ಗುರು, ಇದಪ್ಪ ಸಮಾಚಾರ ಅಂದ್ರೆ ನಮ್ ಚನ್ನರಾಯಪಟ್ಟಣದಲ್ಲಿ ತುಪ್ಪಕ್ಕೆ ಬರ ಬಂದ್ರು ಬೆಣ್ಣೆಗೆ ಬರನೇ ಬರಲ್ಲ ಅನ್ಸುತ್ತೆ. ಯಾಕಂದ್ರೆ ಇಲ್ಲಿ ಬೆಣ್ಣೆನ ಒಳ್ಳೆ ತರಕಾರಿ ತರ ಸೇಲ್ ಮಾಡ್ತಾರೆ. ವಿಚಾರ ತಿಳಿದು ನನಗಂತೂ ಸಖತ್ ಇಂಟ್ರೆಸ್ಟಿಂಗ್ ಆಗಿ ಅಲ್ಲಿ ಹೋಗಿ ನೋಡಿದ್ರೆ ಸಾಲ್ ಸಾಲಾಗಿ ನಿಂತು ಬೆಣ್ಣೆ ಮಾರಾಟ ಮಾಡ್ತಾ ಇದ್ರು ನಮ್ ಕನ್ನಡ ಮಣ್ಣಿನ ನಾರಿಯರು. ಇಲ್ಲಿ ಹಸುವಿನ ಬೆಣ್ಣೆ, ಎಮ್ಮೆ ಬೆಣ್ಣೆ ಅಂತ ಸಿಗುತ್ತೆ. ಬೆಳಗ್ಗೆ ಎಂಟು ಗಂಟೆಗೆ ಸ್ಟಾರ್ಟ್ ಆದ್ರೆ ಮಧ್ಯಾಹ್ನ ಅಷ್ಟೊತ್ತಿಗೆ ಎಲ್ಲ ಬೆಣ್ಣೆನೂ ಖಾಲಿ ಮಾಡಿ ಮನೆ ಕಡೆ ಹೊರಟೋಗ್ತಾರೆ. ಈ ಬೆಣ್ಣೆ ರೆಡಿ ಮಾಡೋದಕ್ಕೆ ಮೂರರಿಂದ ನಾಲ್ಕು ಲೀಟರ್ ಹಾಲು ಬಳಸ್ತಾರಂತೆ. ಒಂದು ಬೆಣ್ಣೆ ಉಂಡೆ ಮುನ್ನೂರು ಗ್ರಾಮ್ ಇರುತ್ತೆ. ರುಚಿ ಅಂಡ್ ಶುಚಿನ ಒಂದ್ ರೇಂಜ್ಗೆ ಕಾಪಾಡ್ಕೊಂಡಿದ್ದಾರೆ. ಒಂದು ಬೆಣ್ಣೆ ಉಂಡೆ ರೇಟು ನೂರ ಅರವತ್ತರಿಂದ ನೂರ ಎಂಬತ್ತರೊಳಗಡೆ ಇರುತ್ತೆ. ಇನ್ನ ಟೇಸ್ಟ್ನ ವಿಚಾರಕ್ಕೆ ಬಂದ್ರೆ ಈ ಬೆಣ್ಣೆ ಅಸ್ಲಿನ ನಕಲಿನ ಅಂತ ತಿಳ್ಕೊಳ್ಳೋಕೆ ಬೆಣ್ಣೆ ರುಚಿ ಮತ್ತು ವಾಸನೆಯಿಂದ ತಿಳ್ಕೊಬಹುದು. ನನಗಂತೂ ಬೆಣ್ಣೆ ರುಚಿ ಪ್ಯೂರ್ ಅಂಡ್ ಟೇಸ್ಟಿಯಾಗಿತ್ತು. ಇನ್ನು ಭಾನುವಾರ ಹಾಗೆ ಹಬ್ಬದ ದಿನ ರಜಾ ಇರುತ್ತೆ, ಇದು ನಿಮ್ಮ ಗಮನಕ್ಕೆ ಇರಲಿ. ನೀವೇನಾದ್ರೂ ಚನ್ನರಾಯಪಟ್ಟಣ ಕಡೆ ಬಂದ್ರೆ ಇಲ್ಲ ನಿಮ್ಮವ್ರು ಯಾರಿಗಾದ್ರೂ ನಾಟಿ ಬೆಣ್ಣೆ ಬೇಕು ಅನ್ನೋರು ಇದ್ರೆ ಇಲ್ಲಿ ವಿಸಿಟ್ ಮಾಡಿ. ಎಕ್ಸಾಕ್ಟ್ ಲೊಕೇಶನ್ ಬಂದು ಚನ್ನರಾಯಪಟ್ಟಣ ಸಂತೆ ಬೀದಿ B S N L telephone exchange office ಎದುರುಗಡೆನೆ. Try ಮಾಡಿ ತಗೊಳ್ಳಿ, ಕರ್ಗೋಷ್ಟೊತ್ತಿಗೆ ಬೇಗ ಮನೆ ಸೇರ್ಕೊಳ್ಳಿ. ಇಲ್ಲಾಂದ್ರೆ ರಾಗಿಣಿ ತುಪ್ಪ ಬೇಕಾ ತುಪ್ಪ ಅಂದಾಗೆ ತುಪ್ಪ ತಂದೆ ತುಪ್ಪ ಅಂತ ನೀವು ಹೇಳ್ಬೇಕಾಗುತ್ತೆ ಮನೆಯಲ್ಲಿ.